ಎಲ್ಲರಿಗೂ ನಮಸ್ಕಾರ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ 2003, ಪತ್ರಿಕೆ 2, ಸಾಮಾನ್ಯ ಅಧ್ಯಯನ. ಪ್ರಶ್ನೆ 1: ಭಾರತ ಸಂವಿಧಾನದಡಿ ಇದು ನಾಗರಿಕರ ಮೂಲಭೂತ ಕರ್ತವ್ಯವಲ್ಲ. ಆಪ್ಷನ್ ಎ, ಭಾರತದ ವೈವಿಧ್ಯಮಯ ಸಂಸ್ಕೃತಿ ಹಾಗೂ ಶ್ರೀಮಂತ ಪರಂಪರೆಯನ್ನು ಗೌರವಿಸುವುದು ಹಾಗೂ ಎತ್ತಿ ಹಿಡಿಯುವುದು. ಬಿ, ವೈಜ್ಞಾನಿಕ ಮನೋಭಾವ, ಮಾನವತಾವಾದ, ಅನ್ವೇಷಣೆ ಹಾಗೂ ಸುಧಾರಣೆ ಮನೋಭಾವವನ್ನು ಬೆಳೆಸುವುದು. ಸಿ, ವ್ಯಷ್ಟಿ ಹಾಗೂ ಸಮಷ್ಟಿಯ ಚಟುವಟಿಕೆಗಳಲ್ಲಿ ಅತ್ಯುನ್ನತಿಯನ್ನು ಸಾಧಿಸಲು ಪ್ರಯತ್ನಿಸುವುದು. ಡಿ, ಸಕ್ರಿಯವಾಗಿ ಬಡವರ ಉದ್ಧಾರಕ್ಕಾಗಿ ಶ್ರಮಿಸುವುದು. ಉತ್ತರ ಡಿ, ಸಕ್ರಿಯವಾಗಿ ಬಡವರ ಉದ್ಧಾರಕ್ಕಾಗಿ ಶ್ರಮಿಸುವುದು. ಪ್ರಶ್ನೆ 2: ಸರ್ಕಾರದ ಸ್ವರೂಪವನ್ನು ಭಾರತದ ಸಂವಿಧಾನ ಯಾವ ದೇಶದಿಂದ ಎರವಲು ಪಡೆದಿದೆ? ಆಪ್ಷನ್ ಎ, ಅಮೆರಿಕ ಸಂಯುಕ್ತ ಸಂಸ್ಥಾನ, B Britain, C France, D Supreme Court. ಉತ್ತರ ಬ್ರಿಟನ್. ಪ್ರಶ್ನೆ 3: ಮೂಲಭೂತ ಹಕ್ಕುಗಳನ್ನು ತಾತ್ಕಾಲಿಕವಾಗಿ ರದ್ದು ಮಾಡುವ ಅಧಿಕಾರ ಯಾರಿಗಿದೆ? ಆಪ್ಷನ್ ಎ ರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ, ಸಿ ಸಂಸತ್ತು, ಡಿ ಸುಪ್ರೀಂ ಕೋರ್ಟ್. ಉತ್ತರ ರಾಷ್ಟ್ರಪತಿ. ಪ್ರಶ್ನೆ 4: ರಾಜ್ಯಸಭೆಯ ಸದಸ್ಯತ್ವದ ಅವಧಿ. ಆಪ್ಷನ್ ಎ ಜೀವನ ಪರ್ಯಂತ, ಬಿ 6 ವರ್ಷ, ಸಿ 5 ವರ್ಷ, ಡಿ 4 ವರ್ಷ. ಉತ್ತರ 6 ವರ್ಷ. ಪ್ರಶ್ನೆ 5: ಭಾರತದ ಸಂವಿಧಾನದಡಿಯಲ್ಲಿ ಒಕ್ಕೂಟದ ಕಾರ್ಯನಿರ್ವಹಣಾ ಅಧಿಕಾರ ಯಾರಿಗಿದೆ? ಆಪ್ಷನ್ ಎ ರಾಷ್ಟ್ರಪತಿ, ಬಿ ಪ್ರಧಾನಮಂತ್ರಿ, ಸಿ ಸಂಸತ್ತು, ಡಿ ಸಚಿವ ಸಂಪುಟ. ಉತ್ತರ ರಾಷ್ಟ್ರಪತಿ. ಪ್ರಶ್ನೆ 6: ಪಾಕಿಸ್ತಾನದ ಈಗಿನ ಪ್ರಧಾನಮಂತ್ರಿ ಯಾರು? ಇದು ಕರೆಂಟ್ ಇವೆಂಟ್ ಇದೆ. ಪ್ರಶ್ನೆ 7: 2002ನೇ ಸಾಲಿನ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದವರು? Option A Amitabh Bachchan, B doctor Rajkumar, C Yash Chopra, D Amrish Puri. ಉತ್ತರ ಯಶ್ ಚೋಪ್ರಾ. ಪ್ರಶ್ನೆ 8: ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸರ್ಕಾರ ರಚಿಸಿರುವುದು? Option A PDP, B PDP ಮತ್ತು ಕಾಂಗ್ರೆಸ್, ಸಿ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು PDP, ಡಿ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್. ಉತ್ತರ PDP ಮತ್ತು ಕಾಂಗ್ರೆಸ್.
ಪ್ರಶ್ನೆ 9, 93ನೇ ಸಂವಿಧಾನ ತಿದ್ದುಪಡಿಯಾದ ಮೂಲಭೂತ ಹಕ್ಕು ಆಗಿದ್ದು? ಆಪ್ಷನ್ ಎ ಉಚಿತ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣ, ಬಿ ಆಸ್ತಿ ಹಕ್ಕು, ಸಿ ಕೆಲಸದ ಹಕ್ಕು, ಡಿ ಪೌರತ್ವ. ಉತ್ತರ ಉಚಿತ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣ. ಪ್ರಶ್ನೆ 10, ಅಂಟಾರ್ಕ್ಟಿಕಾದಲ್ಲಿರುವ ಭಾರತೀಯ ಸಂಶೋಧನಾ ಕೇಂದ್ರದ ಹೆಸರು? Option A Maitri, B Trishul, C Shodh, D Hima. ಉತ್ತರ ಮೈತ್ರಿ. ಪ್ರಶ್ನೆ 11, ಯಾವ ರೀತಿಯ ಮಣ್ಣು ನೆನೆದಾಗ ಉಬ್ಬುತ್ತದೆ, ಮಣ್ಣು ಒಣಗಿದಾಗ ಬಿರಿಯುತ್ತದೆ? ಆಪ್ಷನ್ ಎ ಮೆಕ್ಕಲು ಮಣ್ಣು, ಬಿ ಕೆಂಪು ಮಣ್ಣು, ಸಿ ಕಪ್ಪು ಮಣ್ಣು, ಡಿ ಜಂಬು ಮಣ್ಣು ಲ್ಯಾಟರೈಟ್ ಮಣ್ಣು. ಉತ್ತರ ಕಪ್ಪು ಮಣ್ಣು. ಪ್ರಶ್ನೆ 12, ತಮಿಳುನಾಡಿಗೆ ಅತಿ ಹೆಚ್ಚಿನ ಪ್ರಮಾಣದ ಮಾರುತ ಬರುವುದು? ಆಪ್ಷನ್ ಎ ನೈಋತ್ಯ ಮಾರುತಗಳಿಂದ, ಬಿ ಈಶಾನ್ಯ ಮಾರುತಗಳಿಂದ, ಸಿ ವಾಯುವ್ಯ ಮಾರುತಗಳಿಂದ, ಡಿ ದಕ್ಷಿಣ ಮಧ್ಯ ಮಾರುತಗಳಿಂದ. ಉತ್ತರ ಈಶಾನ್ಯ ಮಾರುತಗಳಿಂದ. ಪ್ರಶ್ನೆ 13, ಮೌಂಟ್ ಎತ್ನಾದಲ್ಲಿರುವ ಜೀವಂತ ಜ್ವಾಲಾಮುಖಿ ಎಲ್ಲಿದೆ? Option A Sicily, B Ukraine, C Ethiopia, D Hawaii. ಉತ್ತರ ಸಿಸಿಲಿ. ಪ್ರಶ್ನೆ 14, ಉತ್ತರ ಭಾರತದ ಮೈದಾನ ಪ್ರದೇಶಗಳಲ್ಲಿ ಬೀಸುವ ಬಿಸಿಗಾಳಿಯ ಹೆಸರು? Option A Loo, B Simoon, C Zonda, D Karaburan. ಉತ್ತರ ಲೂ. ಪ್ರಶ್ನೆ 15, ಅತ್ಯಂತ ಉದ್ದ ಸಮುದ್ರ ತೀರ ಹೊಂದಿದ ರಾಜ್ಯ? Option A Gujarat, B Andhra Pradesh, C Tamil Nadu, D Karnataka. ಉತ್ತರ ಗುಜರಾತ್. ಇದು 16ನೇದು, ಇದು ಲೆಕ್ಕ ಮಾಡೋದು. ಮುಂದಿನ ಪ್ರಶ್ನೆಗಳು. ಪ್ರಶ್ನೆ 17, ಮೂರು ಹೆಂಗಸರಲ್ಲಿ ಇಬ್ಬರು ತಾಯಂದಿರು ಮತ್ತು ಇಬ್ಬರು ಪುತ್ರಿಯರು. ಅವರಲ್ಲಿ ಎಲ್ಲರಿಗಿಂತ ಕಿರಿಯವಳು ಎಲ್ಲರಿಗಿಂತ ಹಿರಿಯವಳಿಗೆ ಸಂಬಂಧ ಏನಾಗಬೇಕು? ಆಪ್ಷನ್ ಎ ಮಗಳು, ಬಿ ತಾಯಿ, ಸಿ ಮೊಮ್ಮಗಳು, ಡಿ ಯಾವ ಸಂಬಂಧವೂ ಇಲ್ಲ. ಉತ್ತರ ಮೊಮ್ಮಗಳು. ಪ್ರಶ್ನೆ 18, ಶುಕ್ರಗ್ರಹ ಬುಧ ಗ್ರಹಕ್ಕಿಂತ ಹೊಳಪಾಗಿದೆ. ಬುಧಗ್ರಹ ಗುರುಗ್ರಹಕ್ಕಿಂತ ಹೊಳಪಾಗಿಲ್ಲ. ಗುರುಗ್ರಹ ಶುಕ್ರಗ್ರಹಕ್ಕಿಂತ ಹೊಳಪಾಗಿದೆ, ಆದರೆ ಪ್ಲೂಟೋಗಿಂತ ಹೊಳಪಾಗಿಲ್ಲ. ಹಾಗಾದರೆ ಎಲ್ಲಕ್ಕಿಂತ ಹೊಳಪಾದದ್ದು? ಆಪ್ಷನ್ ಎ ಗುರುಗ್ರಹ, ಬಿ ಬುಧಗ್ರಹ, ಸಿ ಶುಕ್ರಗ್ರಹ, ಡಿ ಪ್ಲೂಟೋ. ಉತ್ತರ ಪ್ಲೂಟೋ.
ಪ್ರಶ್ನೆ 19. ಮಳೆ ನೀರಿನಿಂದ ಒಂದು ಕೊಳ ಪೂರ್ಣ ತುಂಬಲು 20 ದಿನ ಬೇಕು. ನೀರಿನ ಮಟ್ಟ ಪ್ರತಿದಿನ ದ್ವಿಗುಣ ಇಮ್ಮಡಿ ಆಗುತ್ತಿದ್ದರೆ ಕೊಳ ಅರ್ಧ ತುಂಬಲು ಎಷ್ಟು ದಿನ ಬೇಕು? ಉತ್ತರ 19. ಲೆಕ್ಕ ಮಾಡಿ ನೋಡಿ. ಪ್ರಶ್ನೆ 20. ಒಂದು ರಸ್ತೆ ಅಪಘಾತವಾದ ಸ್ಥಳಕ್ಕೆ ಆಗತಾನೇ ಬಂದಿದ್ದೀರಿ. ಗುಂಪಿನಲ್ಲಿ ಕೆಲವರು ನಿಮ್ಮ ಮೇಲೆ ಸುಳ್ಳು ಆರೋಪ ಮಾಡುತ್ತಾರೆ. ನೀವು ಗಾಯಾಳುವನ್ನು ನೋಯಿಸಿದ್ದಕ್ಕಾಗಿ ದೂಷಿಸುತ್ತಾರೆ. ಆಗ ನಿಮ್ಮ ಪ್ರಪ್ರಥಮ ಕರ್ತವ್ಯ? ಆಪ್ಷನ್ ಎ, ಸ್ಥಳದಿಂದ ಕೂಡಲೇ ಹಿಂದೆಗೆಯುವುದು. ಬಿ, ಜನರಿಗೆ ವಿಷಯ ವಿವರಿಸಿ ವಿವೇಕ ಹೇಳುವುದು. ಸಿ, ಕೂಡಲೇ ಪೊಲೀಸರಿಗೆ ಸುದ್ದಿ ಮುಟ್ಟಿಸುವುದು. ಡಿ, ಗಾಯಾಳುವಿಗೆ ಪ್ರಥಮ ಚಿಕಿತ್ಸೆ ನೀಡುವುದು. ಉತ್ತರ ಗಾಯಾಳುವಿಗೆ ಪ್ರಥಮ ಚಿಕಿತ್ಸೆ ನೀಡುವುದು. ಪ್ರಶ್ನೆ 21. ಅಕ್ರಮ ಬಂಧನದಲ್ಲಿರುವ ವ್ಯಕ್ತಿಗೆ ಇದು ಪರಿಹಾರ ಪಡೆಯುವ ಮಾರ್ಗ. ಆಪ್ಷನ್ ಎ, ಹೈಕೋರ್ಟ್ನಲ್ಲಿ ಮ್ಯಾಂಡಮಸ್ ಆಜ್ಞಾಪತ್ರ, writ of mandamus. B, high court ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಹೇಬಿಯಸ್ ಕಾರ್ಪಸ್ ಆಜ್ಞಾಪತ್ರ, writ of habeas corpus. C, ಜಿಲ್ಲಾ ಕೋರ್ಟ್ ಮತ್ತು ಹೈಕೋರ್ಟ್ನಲ್ಲಿ ಕೋವಾರಂಟ್ ಆಜ್ಞಾಪತ್ರ, ರಿಟ್ ಆಫ್ ಕೋವಾರಂಟ್. ಉತ್ತರ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಹೇಬಿಯಸ್ ಕಾರ್ಪಸ್ ಆಜ್ಞಾಪತ್ರ, ರಿಟ್ ಆಫ್ ಹೇಬಿಯಸ್ ಕಾರ್ಪಸ್. ಪ್ರಶ್ನೆ 22. ಭಾರತ ಸಂವಿಧಾನದಡಿಯಲ್ಲಿ ಅಸ್ಪೃಶ್ಯತೆ ಆಚರಣೆಯನ್ನು ತೊಡೆದು ಹಾಕಿ. ಪ್ರಶ್ನೆ 22. ಭಾರತದ ಸಂವಿಧಾನದಡಿಯಲ್ಲಿ ಅಸ್ಪೃಶ್ಯತೆ ಆಚರಣೆಯನ್ನು ತೊಡೆದು ಹಾಕಿದ್ದು, ರದ್ದು ಮಾಡಿದ್ದು? ಆಪ್ಷನ್ ಎ, ಆರ್ಟಿಕಲ್ 17, B, article 26, C, article 19, D, ಇವ್ಯಾವುದೂ ಅಲ್ಲ. ಉತ್ತರ ಆರ್ಟಿಕಲ್ 17. ಪ್ರಶ್ನೆ 23. ಭಾರತದ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಈ ಕೆಳಗಿನ ತತ್ವ ಒಳಗೊಂಡಿದೆ. ಆಪ್ಷನ್ ಎ, ಧಾರ್ಮಿಕ ನಂಬಿಕೆ ಮತ್ತು ಪೂಜಾ ಸ್ವಾತಂತ್ರ್ಯ. ಬಿ, ಸ್ಥಾನಮಾನ ಹಾಗೂ ಅವಕಾಶಗಳಲ್ಲಿ ಸಮಾನತೆ. ಸಿ, ಸಾಮಾಜಿಕ ನ್ಯಾಯ. ಡಿ, ಮೇಲಿನ ಎಲ್ಲ ತತ್ವಗಳು. ಉತ್ತರ ಮೇಲಿನ ಎಲ್ಲ ತತ್ವಗಳು. ಪ್ರಶ್ನೆ 24. ಭಾರತದಲ್ಲಿ ರಾಜಕೀಯದತ್ತ ಅಧಿಕಾರದ ಮೂಲ? ಆಪ್ಷನ್ ಎ, ಪ್ರಜೆಗಳು. ಬಿ, ಸಂವಿಧಾನ. ಸಿ, ಸಂಸತ್ತು. ಡಿ, ರಾಜ್ಯಗಳ ಶಾಸಕಾಂಗ ಮತ್ತು ಸಂಸತ್ತು. ಉತ್ತರ ಪ್ರಜೆಗಳು. ಪ್ರಶ್ನೆ 25. ಪಂಚಾಯಿತಿ ರಾಜ್ ಈ ತತ್ವದ ಮೇಲೆ ನಿಂತಿದೆ. ಆಪ್ಷನ್ ಎ, ಪ್ರಜಾತಾಂತ್ರಿಕ ವಿಕೇಂದ್ರೀಕರಣ. ಬಿ, ಸಮುದಾಯದ ಸಹಕಾರ ಮತ್ತು ಅಭಿವೃದ್ಧಿ. ಸಿ, ಸರ್ಕಾರ ನಡೆಸುವುದರಲ್ಲಿ ಪ್ರಜೆಗಳ ನೇರ ಪಾತ್ರವಿರಬೇಕು. ಡಿ, ಗ್ರಾಮೀಣ ಜನಸ್ತೋಮವನ್ನು ರಾಜಕೀಯವಾಗಿ ಎಚ್ಚರಿಸುವುದು. ಉತ್ತರ ಪ್ರಜಾತಾಂತ್ರಿಕ ವಿಕೇಂದ್ರೀಕರಣ.
ಪ್ರಶ್ನೆ 26, ಇತ್ತೀಚೆಗೆ ನೊಬೆಲ್ ಬಹುಮಾನ ಪಡೆದವರು? Option A Jimmy Carter, B Kofi Annan, C Tony Blair, D Bill Clinton. ಉತ್ತರ ಜಿಮ್ಮಿ ಕಾರ್ಟರ್. ಪ್ರಶ್ನೆ 27, 2002ನೇ ಸಾಲಿನಲ್ಲಿ ವಿಂಬಲ್ಡನ್ ಮಹಿಳಾ ಪ್ರಶಸ್ತಿ ಗೆದ್ದದ್ದು? Option A Venus William, B Serena William, C Monica Seles, D Martina Hingis. ಉತ್ತರ ಸೆರೆನಾ ವಿಲಿಯಂ. ಪ್ರಶ್ನೆ 28, ಬೂಸಾನ್ ಏಷ್ಯಾ ಕ್ರೀಡಾಕೂಟದಲ್ಲಿ ಮಾದಕ ವಸ್ತು ಸೇವನೆ ವಿವಾದಕ್ಕೆ ಸಿಲುಕಿದ ಕ್ರೀಡಾಪಟು? Option A Usha Rani, B Satish Rai, C Sunita Rani, D Nisha Millet. ಉತ್ತರ ಸುನೀತಾ ರಾಣಿ. ಪ್ರಶ್ನೆ 26, ಶ್ರೀಲಂಕಾ ಮತ್ತು LTTE ನಡುವೆ ಮಾತುಕತೆಯಲ್ಲಿ ಮಧ್ಯಸ್ಥಿಕೆ ವಹಿಸುವ ದೇಶ? Option A Bharat, B America, C Russia, D Norway. ಉತ್ತರ ನಾರ್ವೆ. ಪ್ರಶ್ನೆ 30, ಭಾರತದ ಸಂಸತ್ತಿನ ಮೇಲೆ ದಾಳಿ ನಡೆದದ್ದು? ಆಪ್ಷನ್ ಎ 2001ನೇ ಸೆಪ್ಟೆಂಬರ್ 11ರಂದು, ಬಿ 2001ನೇ ಡಿಸೆಂಬರ್ 11ರಂದು, ಸಿ 2001ನೇ ಡಿಸೆಂಬರ್ 13ರಂದು, ಡಿ 2001ನೇ ಸೆಪ್ಟೆಂಬರ್ 13ರಂದು. ಉತ್ತರ 2001ನೇ ಡಿಸೆಂಬರ್ 13ರಂದು. ಪ್ರಶ್ನೆ 31, ಬಿಟ್ಟಿರುವ ಸಂಖ್ಯೆಯನ್ನು ಗುರುತಿಸಿ. ಉತ್ತರ 117 ಇದೆ, ಲೆಕ್ಕ ಮಾಡಿ ನೋಡಿ. 32, ಸರಣಿಯಲ್ಲಿನ ಮುಂದಿನ ಸಂಖ್ಯೆ ಪೂರ್ತಿ ಮಾಡೋದು. ಉತ್ತರ 3, ಇದು ಕೂಡ ಲೆಕ್ಕ ಮಾಡಿ ನೋಡಿ. ಪ್ರಶ್ನೆ 36, ಕೆಳಗಿನ ಪಟ್ಟಿಗಳ ಸರಿಯಾದ ಜೋಡಣೆಯನ್ನು ಗುರುತಿಸಿ. ಮಳೆಯ ಪ್ರಮಾಣ, ಸಸ್ಯರಾಶಿ. ಆಪ್ಷನ್ 1, 1200 ಸೆಂಟಿಮೀಟರ್ ಮಳೆ. ಉತ್ತರ ನಿತ್ಯ ಹರಿದ್ವರ್ಣದ ಮಳೆಕಾಡು, ಎವರ್ಗ್ರೀನ್ ರೈನ್ ಫಾರೆಸ್ಟ್. ಎರಡನೆಯದು 100ರಿಂದ 200 ಸೆಂಟಿಮೀಟರ್ ಮಳೆ. ಉತ್ತರ ಎಲೆ ಕಳಚುವ ಮಳೆಗಾಲದ ಕಾಡು, ಮಾನ್ಸೂನ್ ಡೆಸಿಡ್ಯೂಯಸ್ ಫಾರೆಸ್ಟ್. ಮೂರನೇದು 50ರಿಂದ 100 ಸೆಂಟಿಮೀಟರ್ ಮಳೆ ಬೀಳುವುದು, ಉಷ್ಣವಲಯದ ಹುಲ್ಲುಗಾವಲು, ಟ್ರಾಪಿಕಲ್ ಸವನ್ನ. ಆಪ್ಷನ್ 4, 50 ಸೆಂಟಿಮೀಟರ್ ಮಳೆ ಬೀಳುವುದು, ಒಣ ಮುಳ್ಳು ಗಿಡಗಳ ಕಾಡು, ಡ್ರೈ ಥಾರ್ನಿ ಫಾರೆಸ್ಟ್. ಪ್ರಶ್ನೆ 37, ಕೆಂಪು ಕಲ್ಲಿಗೆ ಪಿಂಕ್ ಗ್ರಾನೈಟ್ ಪ್ರಸಿದ್ಧವಾದದ್ದು? ಆಪ್ಷನ್ ಎ ಇಳಕಲ್ಲು ಕಲ್ಲು, ಬಿ ಕೊಳ್ಳೇಗಾಲ, ಸಿ ಕಾರ್ಕಳ, ಡಿ ಕೋಲಾರ. ಉತ್ತರ ಇಳಕಲ್ಲು.
ಪ್ರಶ್ನೆ 38, ಮಣ್ಣಿನ ಸತ್ವವನ್ನು ಹೆಚ್ಚಿಸುವುದು? ಆಪ್ಷನ್ ಎ ಸರದಿಯ ಮೇಲೆ ಬೇರೆ ಬೇರೆ ಬೆಳೆ ಇಡುವುದು, ಬಿ ಭೂಮಿಯನ್ನು ಉತ್ತು ಬಂಜರು ಬಿಡುವುದು, ಸಿ ಮಿಶ್ರ ಬೆಳೆ ಇಡುವುದು. ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ 39, ನಕ್ಷೆಯಲ್ಲಿ ಸಮುದ್ರ ಮಟ್ಟದಿಂದ ಒಂದೇ ಎತ್ತರದಲ್ಲಿರುವ ಸ್ಥಳಗಳನ್ನು ಸೇರಿಸುವ ಗೆರೆಯನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಮಟ್ಟರೇಖೆ, ಕಾಂಟೂರ್. ಬಿ ಸಮಶಾಖ ರೇಖೆ, ಐಸೋಥರ್ಮ್. ಸಿ ಸಮಸ್ಥಾನಿ, ಐಸೋಟೋಪ್. ಡಿ ಸಮವಾಯು ಭಾರ ರೇಖೆ, ಐಸೋಬಾರ್. ಉತ್ತರ ಮಟ್ಟರೇಖೆ, ಕಾಂಟೂರ್. ಪ್ರಶ್ನೆ 40, ಬಿಸಿಲೆಕಾಡು ಈ ಜಿಲ್ಲೆಯಲ್ಲಿದೆ. Option A Hassan, B Shivamogga, C Ballari, D Karwar. ಉತ್ತರ ಹಾಸನ. ಪ್ರಶ್ನೆ 41, ಹಿಡಕಲ್ ಅಣೆಕಟ್ಟು ಈ ನದಿಗೆ ಕಟ್ಟಲಾಗಿದೆ. Option A Malaprabha, B Bhima, C Ghataprabha, D Varada. ಉತ್ತರ ಘಟಪ್ರಭಾ. ಪ್ರಶ್ನೆ 42, ಬಾದಾಮಿಯ ಗುಹಾಂತರ ದೇವಾಲಯಗಳನ್ನು ಕಟ್ಟಿಸಿದವರು ಯಾರು? ಆಪ್ಷನ್ ಎ ಚೋಳರು, ಬಿ ಚಾಲುಕ್ಯರು, ಸಿ ಹೊಯ್ಸಳರು, ಡಿ ರಾಷ್ಟ್ರಕೂಟರು. ಉತ್ತರ ಚಾಲುಕ್ಯರು. ಪ್ರಶ್ನೆ 43, ಕವಿರಾಜ ಮಾರ್ಗ ಬರೆದವರು? Option A Nrupatunga, B Krishnadevaraya, C Jayachamaraja Wodeyar, D Ranna. ಉತ್ತರ ನೃಪತುಂಗ. ಪ್ರಶ್ನೆ 44, ತಲಕಾಡು ದೇವಾಲಯಗಳನ್ನು ರಚಿಸಿದವರು? ಆಪ್ಷನ್ ಎ ಚೋಳರಾಜರು, ಬಿ ಜಕಣಾಚಾರಿ, ಸಿ ನರಸಿಂಹ, ಡಿ ಇವರು ಯಾರೂ ಅಲ್ಲ. ಉತ್ತರ ಜಕಣಾಚಾರಿ. ಪ್ರಶ್ನೆ 45, ಹೈದರಾಬಾದಿನ ನಿಜಾಮರ ನಿಯಂತ್ರಣದಲ್ಲಿದ್ದ ಹೈದರಾಬಾದ್ ಕರ್ನಾಟಕ ಪ್ರದೇಶವು ಭಾರತದ ಒಕ್ಕೂಟದಲ್ಲಿ ಸೇರಿದ್ದು? ಆಪ್ಷನ್ ಎ 1947ರ ಆಗಸ್ಟ್ನಲ್ಲಿ, ಬಿ 1947ರ ಸೆಪ್ಟೆಂಬರ್ನಲ್ಲಿ, ಸಿ 1948ರ ಆಗಸ್ಟ್ನಲ್ಲಿ, ಡಿ 1948ರ ಸೆಪ್ಟೆಂಬರ್ನಲ್ಲಿ. ಉತ್ತರ 1948ರ ಸೆಪ್ಟೆಂಬರ್ನಲ್ಲಿ. ಪ್ರಶ್ನೆ 46, ಗಣಕಯಂತ್ರ ಕಂಪ್ಯೂಟರ್ದಲ್ಲಿ ಇದು ಯಂತ್ರ ಕಾರ್ಯನಿರ್ವಹಿಸುವ ವ್ಯವಸ್ಥೆ, ಆಪರೇಟಿಂಗ್ ಸಿಸ್ಟಮ್ ಅಲ್ಲ. Option A DOS, B Windows, C Linux, D Excel. ಉತ್ತರ ಎಕ್ಸೆಲ್. ಪ್ರಶ್ನೆ 47, ಪ್ರಪಂಚದಾದ್ಯಂತ ನಿರ್ಮೂಲನೆಗೊಂಡಿರುವ ರೋಗ? ಆಪ್ಷನ್ ಎ ಕ್ಷಯ, ಬಿ ಪೋಲಿಯೋ, ಸಿ ಸಿಡುಬು, ಡಿ ಪ್ಲೇಗು. ಉತ್ತರ ಸಿಡುಬು. ಪ್ರಶ್ನೆ 48, ಈ ಕೆಳಗಿನ ಯಾವ ಜೋಡಣೆ ತಪ್ಪು? ಆಪ್ಷನ್ ಎ ವಿಟಮಿನ್ ಎ ರಾತ್ರಿ ಕುರುಡು, B vitamin B beriberi, C vitamin C scurvy, D vitamin D ಚರ್ಮರೋಗ. ಉತ್ತರ ಚರ್ಮರೋಗ ವಿಟಮಿನ್ ಡಿ ತಪ್ಪಾಗಿದೆ.
ಪ್ರಶ್ನೆ 49, ಈರುಳ್ಳಿ, ಉಳ್ಳಾಗಡ್ಡಿ ಮಾರ್ಪಟ್ಟ. ಆಪ್ಷನ್ ಎ ಬೇರು, ಬಿ ಕಾಂಡ, ಸಿ ಎಲೆ, ಡಿ ಹೂವು. ಉತ್ತರ ಕಾಂಡ. ಪ್ರಶ್ನೆ 50, ಬಯೋಗ್ಯಾಸ್ನಲ್ಲಿ ಪ್ರಮುಖವಾಗಿರುವುದು? ಆಪ್ಷನ್ ಎ ಈಥೇನ್, ಬಿ ಮದ್ಯಸಾರ ಆಲ್ಕೋಹಾಲ್, ಸಿ ಮೀಥೇನ್, ಡಿ ಅಸಿಟಲೀನ್. ಉತ್ತರ ಮೀಥೇನ್. Thank you.